ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ನಾವು ರಾತ್ರಿ ಒಂಬತ್ತುವರೆ ಆಗೈತ್ರಿ ಟೈಮು. ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ಯಾಕಂದ್ರೆ ನನಗೆ ಆರಾಮಿಲ್ಲ, ನಮ್ಮ ಮಮ್ಮಿಯರಿಗೆ ಅಂಕ್ರು ಫುಲ್ಲು ನಿನ್ನೆಲಿಂತ ಆರಾಮಿಲ್ಲ ರೀ. ನಮ್ಮ ತಮ್ಮಗನು ನೆಗಡಿ ಆಗೈತಿ. ನಮ್ಮ ಮಮ್ಮಿಯರು ಬೆಳಗ್ಗೆಲಿಂತ ಏನೂ ಅಡುಗೆ ಮಾಡಿದ್ದಿಲ್ಲ ರೀ. ಈಗ ಒಂದು ಸ್ವಲ್ಪ ಒಗ್ಗರಣೆಯನ್ನು ಮಾಡಾಕ್ತಾರ, ನೋಡಂಬರ್ರಿ. ಮಮ್ಮಿ.
ಹ್ಞೂ ನೋಡ್ರಿ, ಟೈಮ್ ಈಗ ಒಂಬತ್ತಾಗೈತಿ, ಒಂಬತ್ತುವರೆ ಹಿಂಗಾಗೈತಿ. ಎದಕ್ಕಂತಂದ್ರೆ ಭಾಳ ಅಂದ್ರೆ ಭಾಳ ಆರಾಮಿಲ್ಲಾರ್ದಂಗೆ ಬಿಟ್ಟೈತಿ ರೀ. ಈಗನೂ ವಾತಾವರಣ ಒಂದು ಇದೈತಲ್ಲ ಈಗ, ಅದಕ್ಕೆ ಆಕತೈತಿ ನೋಡ್ರಿ. ಮುಂಜಾನೆದ್ದು ಏನು ಅಡ್ಗೆ ಮಾಡಿದ್ದಿಲ್ಲ, ಉಪ್ಪಿಟ್ಟು ಮಾಡಿದ್ಲಷ್ಟ ಮುಂಜಾನೆ ಅಷ್ಟಕ್ಕೆ ಹೊಳ್ಳಿ ಮಾಡಿಲ್ಲ. ಈಗ ಸ್ವಲ್ಪ ಒಗ್ಗರಣೆ ಅನ್ನ ಮಾಡಾಕತ್ತೀನಿ ನೋಡ್ರಿ.
ಅಲ್ಲೇ ಅಲ್ಲೇ ಹೆಚ್ಚಿಟ್ಕೊಂಡಾರ ಅಷ್ಟು.
ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತೀನಿ. ಇಲ್ಲೇ ಈ ಕಡೆ ಒಂದು ಸ್ವಲ್ಪ ಚಜ್ಕ ಮಾಡಕ್ಕೆ ಇಟ್ಟೀನಿ ರೀ. ಅಲ್ಲಿ ಅಲ್ಲಿ ಬೇಡ, ಇಲ್ಲಿ ಕುಂತ್ಕೊ.
ಹಾಕಿದ್ಯಾ ಮಮ್ಮಿ ಈಗ?
ಹ್ಞೂ, ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕೀನಿ.
ಹ್ಞೂ ಹ್ಞೂ
ಟಮಾಟೆ ಹಣ್ಣು ಒಂದು ಎರಡು ಭಾಳ ಹೆಚ್ಚೀನಿ.
ಹ್ಞೂ
ಚಲೋ ಆಗತ್ತೆ ಟೊಮೆಟೊ ಭಾಳ
ಟಮಾಟ ಬಾತ್ ನೋಡ್ರಿ.
ಈ ಕಡೆ ಸಜ್ಜಕ ಮಾಡಕ್ಕ ನೀರು ಇಟ್ಟಾರ್ರಿ.
ಹ್ಞೂ
ಈಗ ಉಪ್ಪು ಹಾಕಕತ್ತಾರ ನೋಡ್ರಿ.
ಉಪ್ಪು ಅದು ಭಾಳ ಮಾಡೋದು ಸ್ವಲ್ಪ ಮಾಡ್ತೀರ.
ಹ್ಞೂ ಹ್ಞೂ
ಅಲ್ಲ. ಹಾಂ.
ಇಲ್ಲೇ ನಮ್ಮ ಅಪ್ಪಾಜಿಯಾರ ಅದಾರ್ರಿ.
ಏನು ಏನೋ ಹೇಳಕತ್ತಿ ಅಂತಳ್ರಿ ನಮ್ಮ ಯಜಮಾನ್ರು. ಏನ್ರಿ?
ಈಗ ಇದು ಶಿರಾ ಮಾಡ್ತೀವಲ್ಲ, ಅನ್ನ ಸ್ವಲ್ಪ ಕಡಿಮೆ ಮಾಡಿಬಿಡು ಲೆಕ್ಕಕ್ಕೆ.
ಹ್ಞೂ, ಅದ ಇದನ್ನು ಸ್ವಲ್ಪ ಮಾಡ್ತೀನಿ, ಅದನ್ನು ಸ್ವಲ್ಪ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಬೇಕಂದಿರ್ಬೇಕು, ಅದ್ರಂಗೆ ಮಾಡ್ತೀನಿ.
ಹ್ಞೂ, ಯಾಕಂದ್ರೆ ಅವು ಸಿಹಿ ತಿನ್ನಲ್ಲ ಭಾಳ ಅವು.
ಹ್ಞೂ, ಅಲ್ಲಿ ಸಿದ್ದಪ್ಪನ ಜಗಳ ನಡೆದೈತಿ ಈಗ.
ಮಕಂಬಿಟ್ಟವ ನಾವು ಅಲ್ಲಿ ಅಂತ ಹೇಳಿ.
ಮಕ್ಕಂದ ನೋಡ್ರಿ ಅಲ್ಲಿ ಒಲ್ಲೆ ಅಂತೇಳಿ.
ಹ್ಞೂ ಅಂತಂದ್ರೆ ನಾನು ಊಟ ಮಾಡಗಲ್ಲ ಅಂತನ್ರಿ ಅವ.
ಮಕ್ಕ ಮಟನ್ರಿ, ನಾನು ಸಜ್ಜಕ ಅಂದ್ರೆ ಒಲ್ಲೆ ಅಂತಂದು.
ಹ್ಞೂ, ಅಕ್ಕ ಮತ್ತೆ ಹಾಲು ತರ್ಸಿದ್ನಿ ರೀ, ತುಪ್ಪಿತ್ತು ರೀ. ಚಜ್ಕ ಮಾ ಅಕ್ಕ್ಯಾನ ಉಣ್ತಾರಂತ ಮಾಡಾಕತ್ತಿದ್ದೆ, ಮತ್ತೆ ಅವ ಜಗಳ ತೆಗದ. ಮತ್ತೆ ಅವ್ರ ಅಪ್ಪಾಜಿ ಹೋಗಿ ಹಾಲು ತೊಗೊಂಬಂದನ್ರಿ, ಎರಡು ಪ್ಯಾಕೆಟ್, ಹತ್ತು ರೂಪಾಯಿ ಪ್ಯಾಕೆಟ್ ಹಾಲು ಚಜ್ಕ ಉಣ್ಣಾಳ್ರಿ ಅಂತಂದು.
ಹ್ಞೂ
ಅದಕ್ಕೆ ಅವರು ಅನ್ನ ಚಜ್ಕ ಸ್ವಲ್ಪ ಸ್ವಲ್ಪ ಮಾಡನಕತ್ತಾರೆ ನಮ್ಮ ಯಜಮಾನ್ರು.
ಮತ್ತೆ ಉಳಿದು ಬಿಡ್ತಲ್ಲಪ್ಪ.
ಹಾಂ, ಮತ್ತೆ ಹೋಗ್ಬಿಡ್ತಂಗ.
ಅಷ್ಟು ಚಂದ ಊಟ ಮಾಡ್ತಾರೆ ರೀ ಫ್ರೆಂಡ್ಸ್ ನಮ್ಮ ಮನ್ಯಾಗ. ನಾಚಿಗೆ ಬರ್ಬೇಕ್ರಿ ಇವ್ರಿಗೆ, ಈ ಥರ ಹೇಳ್ತಾರಲ್ಲ.
ಇವೆ ಇವೆ ಇವೆ.
ಅರೇದು ಅರೇದು ಉಡ್ರಾಗಿ ಹೆಂಗೆ ಉಣ್ಬೇಕು? ಹಾಂ, ಅರೇದು ಉಡ್ರಿ ತಾವ ನೋಡಿದ್ರೆ ಅವ್ರಂತ್ರ ಬಿಡ್ರಿ, ನಮ್ಮ ಯಜಮಾನ್ರು ಮುಗೀತು ಅವ್ರ.
ಹ್ಮ್ ಹ್ಮ್ ಹಾಂ, ಸಾಕು ಬಿಡು, ಸಾಕು ಸಾಕು.
ನೋಡ್ರಿ, ಇಲ್ಲಿ ನೋಡ್ರಿ, ಇಷ್ಟಕ್ಕೆ ಬಂದೈತೆ ನೋಡ್ರಿ.
ಆಯ್ತು ಬಿಡು, ಸಾಕು.
ಇನ್ನೊಂದು ಸ್ವಲ್ಪ ಹಾಕು. ಇನ್ನೊಂದು ಸ್ವಲ್ಪ ಹಾಕು, ತುಪ್ಪ ಐತಿ, ಇನ್ನೊಂದು ಸ್ವಲ್ಪ ಹಾಕಿ.
ನೋಡಲ್ಲಿ ಸಾಕು ಸಾಕು ಅನ್ನಕತ್ತಾಳ. ಅಲ್ಲೊಂದು ಚಮಚ ಕೊಡ ಬೆಲ್ಲ. ಇಂಥ ಮಕ್ಳು ಅದ ನೋಡ್ರಿ, ದೊಡ್ಡದು ಕೊಡು.
ನೀರು ಕುದಿಯಾಕತ್ತಾವ್ರಿ.
ಹ್ಞೂ
ಈ ಬೆಲ್ಲ ಹಾಕ್ತೇನ ಮಮ್ಮಿ?
ಹ್ಞೂ ಮತ್ತು ನಾನು ಹಂಗೆ ಸಿಹಿ ಮಾಡಲ್ರಿ, ಸಪ್ಪು ಮಾಡ್ತೀನಿ.
ಮಮ್ಮಿಯಾರು ಸಿಹಿ ಮಾಡ ಮಾಡ್ತನಂದ್ರೆ ನಾವು ಮಾಡಬೇಡ ಅಂತೀವಿ
ಹ್ಞೂ
ನಾವ ಉಂಡ್ರಾಗ್ರಿ.
ನಮಗೆ.
ಸ್ವಲ್ಪ ಈ ಟೈಮ್ನಾಗ ಬೆಚ್ಚಂದು ಉಣ್ಬೇಕು ಸೌಮ್ಯ ನೀನು. ಏನಾರ ಈ ಥರ ಸವಿ ಸವಿ ಉಣ್ಬೇಕು ಇಂಥ ಟೈಮ್ನಾಗ.
ಓಕೆನಾ ಸೌಮ್ಯ?
ಹೇಳಿದ್ರ ತಿಳ್ಕೊಳಲ್ಲ, ಹೇಳಿದ್ರ ತಿಳ್ಕೊಳಲ್ಲ ಮನುಷ್ಯ.
ಹಂಗತ್ತೆ ಅದೀ ನೀನು.
ಹ್ಞೂ
ಇದಕ್ಕೆ ಅಕ್ಕಿ ಹಾಕ್ತೇನೆ ಈಗ.
ಹ್ಞೂ ತಡಿ, ನಾ ಸ್ವಲ್ಪ ಫ್ರೈ ಆಗಲಿ. ಅಕ್ಕಿ ತೊಳ್ಕೊಂಬರ್ತೀಯ ಸುಪ್ರು?
ಹಾಂ.
ಮಸಾಲೆ ಹಾಕ್ತೀನಿ ತಡಿಯೋ. ಅರ್ಶಿನ ಪುಡಿ ಹಾಕಲ್ಲನ? ಮಸಾಲೆ ಖಾಲಿ ಆದ್ ನೋಡ್ರಿ, ತರ್ಬೇಕು. ಕಿರಾಣಿ ಸಂತಿ ಎಷ್ಟು ತಗೊಂದಿನ ಆಗೈತ್ರಿ. ಅವತ್ತು ತೊಗೊಂಬಂದ್ರಲ್ರಿ ನಮ್ಮ ಯಜಮಾನ್ರು, ಅವತ್ತು ತೊಗೊಂಬಂದಿದ್ರಿ. ಹೊಳ್ಳಿ ಸಂತಿನ ಮಾಡಿಲ್ಲ. ಈ ವಾರ ಅತ್ತ ಗಿತ್ತ ಕಟ್ಟವು ಮಾಡವು ಜಗ್ಗಾಯ್ಬಿಟ್ಲು ರೀ. ಹಂಗಾಗಿ ಬರ್ರಿ.
ಹಾಂ,
ಈಗ ಶೇಂಗಾ ಕಾಳು ಹಾಕಕತ್ತೇನೆ ನೋಡ್ರಿ. ಶೇಂಗಾ ಕಾಳು ಹಾಕಿ ವಿಜಿಲ್ ಹಾಕಿ ಆ ಗುಂಡಿ ತಮ್ಮ ಹಾಲು ಕಾಸಕ್ಕಿಲ್ಲಿ ತಲಿ.
ಶಿರಾ ಆಗಕತೈತ್ರಿ. ಹಾಲು ಕಸಿದ್ರ ಹಾಲು ಹಾಕ್ಯಂದು ಉಣೋದ್ರಿ.
ಸಜ್ಜಕ ಸಿರ ಅಲ್ಲ, ಸಜ್ಜಕ.
ಜೋರು ಆಗತ್ತಲ್ಲ.
ಉಕ್ಕತ್ತ.
ಇನ್ನೊಂದು ಮೊಸರು ಅರ್ಧ.
ಹ್ಞೂ ಕೊಡು. ಇನ್ನೊಂದು ಇಂಥದ್ದೈತಲ್ಲ, ಅದನ್ನ ಕೊಡು. ಮೊಸರು ಅರ್ಧಕ್ಕೆ. ಮೊಸರು ತಂದಾರ್ರಿ ನಮ್ಮ ಯಜಮಾನ್ರು.
ನೀರು ಸಾಕು.
ಸಾಕು. ನಾ ಇವಾಗ ಭಾಳ ಅದ ಅಂತ ಅನ್ಸುತ್ತೆ.
ನಮ್ಮ ಇದು ಭಾಳ ನೀರು ಹಿಡ್ಸಲ್ಲ ನೋಡು ಮಮ್ಮಿ.
ಹ್ಞೂ ಇಲ್ಲ.
ಕುಕ್ಕರ್.
ಹಾಕ್ಲಾ ವಿಜಿ? ಕುದಿಲೇನ ಇದನ್ನ?
ಇಲ್ಲ.
ನಾ
ಮಮ್ಮಿಗೆ ಹಾಲು ಅರ್ಧಕ್ಕೆ ಹಾಕುತ್ಯಾ?
ಹ್ಞೂ, ಹಾಲು ಅರ್ಧಕ್ಕೆ ನೋಡವ.
ಈ ಕಡೆ ಅದು ಇದು ರೆಡಿ ಆಗೈತ್ರಿ ಶಿರಾ.
ಚಜ್ಜ ಚಜ್ಜಕ.
ಚಜ್ಜಕ ರೆಡಿ ಆಗೈತ್ರಿ.
ಯಾವ್ದೋ ಅಂದ್ರೆ.
ಎರಡು ಪ್ಯಾಕೆಟ್ ತಂದಿದ್ದಾರೆ ನೋಡ್ರಿ. ಹಸ್ರು ಒಂದು ಅರ್ಧ ಹಾಕಿಬಿಡ್ಲೆ?
ಹ್ಞೂ. ಇವು ಹಾಲು ಕಾಯ್ಲರಿ ಈಗ.
ಹ್ಞೂ, ವಿಜಿಲ್ ಹಾಕಿಲ್ಲ.
ಇದಕ್ಕೆ ಇದನ್ನು ಹಾಕಿ ಬಿಡು.
ಹಾಕ್ಲ? ಇಡಿಯಮ್ಮ ತೆಗಿ.
ಶೇಂಗಾ ಹಾಕಿದೆ.
ಹ್ಞೂ,
ಅಲ್ಲಿ ಮಮ್ಮಿ ಕೊತ್ತಂಬರಿ ಹಾಕಕ್ಕಾಗಿತ್ತಲ್ಲ.
ಇಲ್ಲ, ಅಷ್ಟು ಹಾಕಂತ ಹಾಕ್ಬಿಟ್ಟು ವಿಜಿಲಾಗಿಂದ ಹಾಕ.
ಹ್ಞೂ. ಈಗೇನು ಅರ್ಧಕ್ಕೆ ಕೂತಿ ಮಮ್ಮಿ?
ಈಗ ಮೊಸರು ಮೊಸರು ತಂದ. ಹಾಂ,
ಹ್ಞೂ.
ಸ್ವಲ್ಪ ನನ್ನ ಮೊಸರು ಮಜ್ಜಿಗೆ ಉಣ್ಬೇಕ ಈಗ. ಅಟ್ಟಿ ಮೇಯ್ತೈತಿ. ಚಮಚ ಕೊಡಮ್ಮ. ಹ್ಞೂ, ಅಲ್ಲೊಂದಿದು ಇದ್ರ ಮ್ಯಾಗ ಪ್ಲೇಟ್ ಮುಚ್ಚಕ, ಅದ್ರ ಮ್ಯಾಗ ಹಾಲಿನ ಮ್ಯಾಗ ಇದ್ರ ಮ್ಯಾಗ ಅಟ್ಟಿ ಮೊಸರು ಇಟ್ಬಿಡು ಅಷ್ಟು. ಮೆತ್ತ ತಡಿ ಕಾಯಿಲೆ.
ತಡದ್ರ ತಡೀಲೆ. ಇದಕ್ಕೆ ಇದನ್ನ ಹಾಕಿ ಕೊಡು ಮಮ್ಮಿ.
ಹ್ಞೂ, ತಡಿ.
ಮಮ್ಮಿ, ಹಾಕಿ ಕೊಡಕತ್ತೆ ಊಟಕ್ಕೆ?
ಹ್ಞೂ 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 ಪಲಾವ್ ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್ ನಿಮ್ಗೆ ಹೆಂಗಾಗೈತೆ ಅಂತಂದು. ತಡ್, ನಮ್ಮ ಯಜಮಾನ್ರಿಗೆ ಒಂದು ಸ್ವಲ್ಪ ಹಚ್ಚಿ ಕೊಟ್ಬಿಡ್ತೀನಿ ತಡ್ರಿ. ಹ್ಞೂ, ಸ್ಪೂನ್ ಹಾಲು ಹಾಕ್ಲ?
ಹ್ಞೂ.
ಅಲ್ಲೊಂದು ಏನಾರು ಕೊಡಮ್ಮ.
ಟವಲರ್ ಏನಾರು ಕೊಡು ಅಪ್ಪಾಜಿಗೆ.
ಟವಲ್ ತಂಬರ ಬಾ ಹೊರಕ್ಕೆ ಹೊರಕ್ಕೆ.
ಹೋಗು.
ಇಲ್ಲಿ ಪಲಾವ್ ತೋರಿಸ್ಬಿಟ್ಟ ನೋಡ್ರಿ, ನಮ್ಮ ಪಲಾವ್ ಹೆಂಗೈತೆ ಅಂತ. ಉಂಡ್ರಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ ರೀ. ಇನ್ನಾಗ ತಿರುವಿಲ್ಲ, ತಿರುವಿ ಕೊತ್ತಂಬರಿ ಹಾಕಿ.
ಓಕೆನಾ? ನೀನು ಇದು ಬಟ್ಲ ತಗೊಂಬ. ಹಾಂ, ಒಗ್ಗರಣೆ ಅನ್ನ ರೀ, ಪಲಾವ್ ಅಲ್ರಿ, ಒಗ್ಗರಣೆ ಅನ್ನ. ಹ್ಞೂ
ಇದು ಮೊನ್ನೆ ಬೆಣ್ಣೆ ರೊಟ್ಟಿ ವಿಡಿಯೋಕೈತಲ್ಲ, ಒಬ್ಬರು ಕಮೆಂಟ್ ಮಾಡ್ಯಾರ.
ಹ್ಞೂ ಹ್ಞೂ
ಅದು I D ಹೆಸರು ಕೊಟ್ರೇಶ್ ಅಂತ ಐತಿ.
ಹ್ಞೂ
ಹಾಂ, ಅವರು ಏನ ಮೂರು ತಿಂಗಳ ಪ್ರೆಗ್ನೆಂಟ್ ಅದಾರಂತ.
ಹ್ಞೂ ಹ್ಞೂ
ಅವರು I D ಆ ಥರ ಐತಿ, ಅವ್ರ ಮನೆಗೆ ಯಾರ ಇರ್ಬೋದು.
ಹ್ಞೂ
ಮೂರು ತಿಂಗಳ ಪ್ರೆಗ್ನೆಂಟ್ ಅದಾರಂತ. ಆ ಬೆ ನಮ್ಮ ಬೆಣ್ಣೆ ರೊಟ್ಟಿ ಊಟ ಮಾಡೋದು ನೋಡಿ ಅವ್ರಿಗೂ ಊಟ ಮಾಡ್ಬೇಕು ಅನ್ಸೈತೆ ಅಂತ.
ಹೌದನಾ?
ಹಾಂ,
ನೋಡ್ರಿ ಫ್ರೆಂಡ್ಸ, ಕಮೆಂಟ್ ಮಾಡಿದ್ರನ, ಚಲೋ ಅದಾತ್ರಿ, ಒಳ್ಳೇದಾತು.
ಕಮೆಂಟ್ ಮಾಡಿದ್ರು ಅವರು. ಹ್ಞೂ
ಸಾಯಿಬಾಬನ ಪುಣ್ಯಲಿದ್ದ ಒಳ್ಳೇದಾಗಲಿ ಎಲ್ಲ. ಈಗ ಪ್ರೆಗ್ನೆಂಟ್ ಇರ್ತಾರಲ್ಲ, ಅವ್ರಿಗೆ ಏನಾರ ಉಣ್ಬೇಕು ಅನ್ಸುತ್ತೆ ನೋಡು, ಅದ್ರ ಬಗ್ಗೆ ನಾನು ಹೇಳಕತ್ತೀನಿ. ಎಲ್ಲಾರ್ದು ನಮ್ಮ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ಅವ್ರಿಗೆಲ್ಲರಿಗೆ ಹೇಳಕತ್ತೀನಿ. ಏನಾರು ತಪ್ಪಿದ್ರೆ ಕ್ಷಮಿಸ್ರಿ, ಯಾಕಂತಂದ್ರೆ ನನಗೆ ಗೊತ್ತಿದ್ದಿದ್ದು ನಾನು ಹೇಳತ್ನು. ಈಗ ಹೊಟ್ಟೆಲಿ ಇರ್ತಾರಲ್ಲ, ಅವ್ರಿಗೇನಾರು ಉಣ್ಬೇಕು ಅನ್ಸಿದ್ರೆ, ತಿನ್ಬೇಕು ಅನ್ಸಿದ್ರೆ ಅದನ್ನು ತಿಂದು ಬಿಡ್ಬೇಕು. ನಾವು ಬಿಟ್ಬಿಟ್ರೆ ಮಕ್ಳಿಗೆ ಏನೋ ಕಿವಿ ಸೋರ್ತಾವಂತ ನಮ್ಮ ಅವ್ವಾರು ನಮಗೆ ಅಂತಿದ್ರು. ಅದು ತಪ್ಪ ಸರಿಯಾಗಿ ಗೊತ್ತಿಲ್ಲ ನಮಗೆ, ಮತ್ತು ಇವ್ರೇನು ಹಿಂಗೆ ಹೇಳ್ತಾರಲ್ಲ ಅಂತ ತಪ್ಪು ತಿಳ್ಕೊಬೇಡ್ರಿ. ಹಂಗಾಗಿ ನಿಮ್ಗೆ ಆಸೆ ಆಗೈತಲ್ಲ ಬೆಣ್ಣೆ ರೊಟ್ಟಿ ತಿನ್ನೋದು, ಅಲ್ಲಿ ಬೆಣ್ಣೆ ಅಂತ ಸಿಕ್ಕ ಸಿಗತ್ತೆ ರೀ. ಜೋಳದ ರೊಟ್ಟಿ ಬೇಕಂತಂದ್ರೆ ಚಟ್ನಿ ಪುಡಿ ನಮ್ಮ ವಿಡಿಯೋದಾಗ ರೆಸಿಪಿ ಅದಾವ್ರಿ. ಕಡ್ಲೆ ಪುಡಿ, ಹುಣ್ ಚಟ್ನಿ, ಜೋಳದ ರೊಟ್ಟಿ, ಬೆಣ್ಣೆ ಹಾಕ್ಯಂದು ಊಟ ಮಾಡ್ಯಾರ್ರಿ ನಮ್ಮ ಯಜಮಾನ್ರು. ಹಂಗಾಗಿ ಚಟ್ನಿ ಪುಡಿದೆಲ್ಲ ವಿಡಿಯೋ ಅದಾವ್ರಿ. ಈಗ ಯಾಕಂತಂದ್ರೆ ನೀವು ಚಟ್ನಿ ಪುಡಿದು ಏನಾರ ಸಾಂಬಾರು, ಅನ್ನ, ಏನಾರ ಅಡ್ಗಿನ ರೆಸಿಪಿ ಕೇಳಿದ್ರೆ ನಾನು ನಿಮ್ಗೆ ಹೇಳ್ತಿದ್ದೀನಿ ರೀ, ಮಾಡಿ ತೋರಿಸ್ತಿದ್ದೆ. ಹಂಗಾಗಿ ನೀವು ಬೆಣ್ಣೆದು ಕೇಳಿರಿ, ಅದೇನು ಸಿಗುತ್ತೆ ರೀ, ಸಿಗುತ್ತಾ ಮನ್ಯಾಗ ನಿಮಗೆ, ಮನ್ಯಾಗ ಯಾರಿಗ್ಯಾರು ದೊಡ್ಡವ್ರಿಗೆ ಹೇಳ್ರಿ, ತರಿಸ್ಕೊಡ್ತಾರೆ. ಜೋಳದ ರೊಟ್ಟಿ ಮಾಡಿಸ್ಯಾರಿ ನಿಮ್ಮ ಮನ್ಯಾಗ ಯಾರು ಅಪ್ಪ ಅವು ಇದು ಅವ್ವ ಹಿಂಗೆ ಅತ್ತೆಯರು ಇರ್ತಾರಲ್ಲ, ಅವ್ರ ಜೋಡಿ ಮಾಡ್ಸ್ಯಂದು ರೊಟ್ಟಿ ಮಾಡ್ಸ್ಯಂದು ಬೆಣ್ಣೆ ರೊಟ್ಟಿ ಊಟ ಮಾಡಿರಿ, ಮಸ್ತಾಗತ್ತೆ ನೋಡಿರಿ. ಹ್ಞೂ ನೀವು ಏನಾರ ಬ್ಯಾರೇದು ಹಿಂಗೆ ಸಾಂಬಾರು, ಪಲಾವು ಈ ಥರದ್ದು ಏನಾರು ಬಗ್ಸಿದ್ರೆ ನಾನು ಅಡುಗೆ ಮಾಡಿ ತೋರಿಸ್ತಿದ್ದೀನಿ ರೀ. ಆದ್ರೆ ನೀವು ಬೆಣ್ಣೆ ಬಗ್ಸಿರಿ, ತರ್ಸ್ಕೊಂಡು ಊಟ ಮಾಡಿರಿ. ಹ್ಞೂ ಮತ್ತು ಮತ್ತು ನಿಮ್ಗೆ ಏನಾರ ನಮ್ಮ ಯಾವಾರ ಅಡುಗೆ ಬೇಕಾ, ರೆಸಿಪಿ ಬೇಕಂತಂದ್ರೆ ನನಗೆ ಹೇಳ್ರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನಿಮ್ಮ ಮನೆಯೊಳಗೆ ನಿಮ್ಮ ಅತ್ತೆಯರ ಕೈಗಾರಲ್ಲಿ, ನಿಮ್ಮ ತಾಯಾರ ಕೈಗಾರಲ್ಲಿ ಮಾಡ್ಸ್ಕೊಂಡು ಊಟ ಮಾಡಿರಿ ಅದನ್ನ ಅಡ್ಗೆನ. ಹೌದಿಲ್ಲ?
ಹ್ಞೂ ಹ್ಞೂ
ನಮ್ಮ ಯಜಮಾನ್ರು ಸುಪ್ರಿಯಾಗ.
ಇದು ಯಾರಿಗೆ? ಏನು ನಡೆದಿದೆ?
ಜಗಳ ನಡೆದಿದೆ.
ನಮ್ಮ ಮನೆಯಲ್ಲಿ ಊಟ ಮಾಡಲು ಯುದ್ಧಕಾಂಡ ನಡೆಯುತ್ತಿದೆ.
ಮೊಸರು ಆಮೇಲೆ ಹಾಕ್ಲ.
ಆಮೇಲೆ ಸ್ವಲ್ಪ ಬೇಡ.
ತುಪ್ಪ ಹಾಕ್ಬಿಡ್ಲೇನ?
ಏ ಬೇಡ.
ನಮ್ಮ ಮಮ್ಮಿಯ ಕೈಯಲ್ಲಿ ನಮ್ಮ ಅಪ್ಪಾಜಿಯವರು ಸಿಕ್ಕಿಬಿಟ್ಟಿದ್ದಾರೆ.
ಸಿಕ್ಕಾಕೊಂಡಿದ್ದಾರೆ.
ಈಗ ಅನ್ನವನ್ನು ಇಟ್ಟುಕೊಟ್ಟಿದ್ದಾರೆ.
ರೈಸ್.
ಜಜ್ಜಿಕವನ್ನು ಹೆಂಗಾದ್ರೂ ಮಾಡಿ ಪಾರು ಮಾಡಿದ್ದಾರೆ.
ಪಲಾವ್ ಏನಿದೆ?
ಈ ಚಜ್ಜಕ ಉಣ್ಣಲು ನಿಮಗೆ ಏನು ಅನಿಸುತ್ತಿದೆ?
ಅದನ್ನ ನೋಡಿದ್ರೆ ತಲೆ ಜಾಸ್ತಿ ಬಿಡ್ತಪ್ಪ ನನಗೆ.
ಹೊರಕೊತ್ತೇನಂತ.
ಯವ್ವ.
ನೀವೇ ಯವ್ವ.
ತರ್ತೇನೆ.
ತುಂಬ ಯವ್ವ.
ನೀ ಯಾ ಮಮ್ಮಿ ಇದಿ ಇನ್ನೊಂದ್ ಸ್ವಲ್ಪ ಚರ್ಕ ಮಾಡ, ಉಣ್ಣದೇ ಇಲ್ಲ.
ನೋಡ್ರಿ ನಮ್ಮ ಸುಪ್ರಿಯಾ ಅಂತ.
ನಿಂಗ ಉಣಿಸ್ತೀನಿ ನಾನು ಒಟ್ಟು.
ಹ್ಞೂ, ನೀರು.
ಮತ್ತೆ
ಅವ್ವಾ.
ತಾನಾದ್ರೂ ನೋಡ್ರಿ ಇಲ್ಲಿ ಎಷ್ಟು ಇಟ್ಕೊಂಡೇಳ್ರಿ, ನಮಗಾರ ಬಟ್ಲು ತುಂಬ ಇಟ್ಟಾಳ.
ನೀವು ಅರೇ ದುಡ್ರಿ ಉಣ್ಬೇಕವ್ವ, ನಮಗ ನಿಮ್ಗ ವಯಸ್ಸನ
ಆ.
ತಿಜ್ಜಿರಲ್ಲಿ ಇನ್ನೊಂದ್ ಸ್ವಲ್ಪ ಅಲ್ಲ.
ಆಮೇಲೆ ಸಿಗ್ತೀವ್ರಿ.
ಸೋಮು, ಸ್ವಲ್ಪ ಎಂಡ್ ಮಾಡಿಬಿಡಮ್ಮ.
ಹ್ಞೂ, ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್. ಬಾಯ್ ಎಲ್ಲರಿಗೂ.
ಉಣ್ಣಂಗಿ ಕೊಡಕ್ಕ.
ನಿಂಗೆ ಅಂತ ಕೊಡಮ್ಮ ತಂಗಿ.
ಎಲ್ಲರಿಗೂ ಬಾಯ್.
ಬಾಯ್ ರೀ.
ಡ್ಯಾಡಿ ಸಿದ್ದು ಮಕ್ಕಂದಿದ್ದಾರೆ ನೋಡಿ.
ರೀ, Good night.
Good night ಎಲ್ಲರಿಗೆ.
ಮತ್ತು ಎಲ್ಲರಿಗೂ ಗುಡ್ ನೈಟ್.
ಸ್ವಲ್ಪ ಸೋಕ್ ಮಾಡಂಗ ನೋಡ್ರಿ, ಹೆಂಗ್ ಮಾಡ್ತಾಳ ನೋಡ್ರಿ.
ಸೂಪರ್ ಎಲ್ಲ.
ಎಲ್ಲರಿಗೂ ಗುಡ್ ನೈಟ್ ರೀ.
ಗುಡ್ ನೈಟ್ ನೋಡ್ರಿ.
ಎಲ್ಲರಿಗೂ ಗುಡ್ ನೈಟ್, ಬಾಯ್.